ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಏನು ಮಾಡ್ಬೇಕು, ಎಲ್ಲಾರು ಹಡ್ದಾರ ಅಂತ ನಾನು ಒಂದು ಹಡ್ದೆ. ಈಗ ನೋಡಿದ್ರೆ ಸೊಟ್ಟು ಹುಟ್ಟು ಹುಟ್ಟುಬಿಟ್ಟೈತಿ. ಏನು ಮಾಡ್ಬೇಕು? ಗ್ರಹಣದಾಗ ನಾನು ಪ್ಯಾನಿಗೆ ಜೀಟ್ಗಾಲ್ ಹುಡುಗ ಕುಂತೆ, ಇದ್ರ ನೋಡಿದ್ರೆ ಕಾಲ ಸೊಟ್ಟಾಗೈತಿ. ಇದಕ್ಕೆ ನೋಡಿದ್ರೆ ಹೆಣ್ಣು ನೋಡಿದ್ರೆ ಅಲ್ಲಿ ಸಿಗೋಲ್ಲ. ಏನು ಮಾಡ್ಬೇಕು ಅನ್ನೋದು ತಿಳಂಗೈತಿ. ಈಗ ನೋಡಿದ್ರೆ ಮದ್ವೆ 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 ಅಂತ ಸಾಯಕತ್ತೈತಿ. ಏನು ಮಾಡಿ ನಾ ಈಗ ಒಂದು ತಿಳಂಗೈತಿ.
ಏನ್ ಮಾಡಾತಿ ಬಶಿ?
ಬಾರೆ ಮುತ್ತವಕ್ಕ, ಹೂ ಕಟ್ಟಾತನ್ ಬಾ. ಬಾ ಮುತ್ತವಕ್ಕ, ಕುಂದ್ರ ಬಾ ಇತ್ತಾಗ.
ಹ್ಮ್ ಏನ್ ಮಾಡಿದ್ವಾ ನಿನ್ ಮಗನ ಮದ್ವಿ ಮಾಡುದು?
ಏನು ಮಾಡ್ಬೇಕು ಬಿಡ ಇವು, ಎಲ್ಲಾರು ಹಡ್ದಾರ ಅಂತ ನಾನು ಒಂದು ಹಡದ್ನಿ ಅವನ. ಅದಕ್ಕೆ ನೋಡಿದ್ರೆ ಎಲ್ಲ ಹೆಣ್ಣ ಸಿಗೋಲ್ವಾ. ನೋಡಿದ್ರೆ ಮದ್ವೆ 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 ಅಂತ ಸಾಯಕತ್ತೈತಿ.
ಹ್ಮ್
ನೆಟ್ಟಗೈತಿದ್ರ ಏನ್ರ ಮಾಡಿ ಒಂದು ಹೆಣ್ಣು ಹುಡುಕ್ತಿದ್ವಿ. ಅದಕ್ಕೆ ಅದು ನೋಡಿದ್ರೆ ಸೊಟ್ಟು ಹುಟ್ಟೈತಿ. ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ತಿಳ್ದಂಗಾಗೈತಿ.
ಹ್ಮ್ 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 ಅಲ್ಲಿ ಒಬ್ಬ ಸ್ವಾಮಿ ಅದಾರ ಅಂತ ಅಲ್ಲಾರ ಕರ್ಕೊಂಡ್ ಹೋಗೋಣ ನಡಿ.
ಎಲ್ಲಿ ಹೋದ?
ಇಲ್ಲೇ ದುಬ್ಬನ್ ಮೆಟ್ಟಾಗ.
ನಮ್ಮ ಮುತ್ಯಾಗ ಹೇಳ್ತಾನ ತಡಿವ ಹಂಗ ನಮ್ಮ ಹಿರಿಯಾಗ.
ಹೌದಾ?
ಹಾ, ಕರ್ಕೊಂಡು ಹೋಗಲ್ಲ ಯಾವ್ರ ಒಟ್ಟ. ನಾವೆಲ್ಲ ಅಡ್ಡಾಡಕ್ ಹೋಗುವ ಗಂಡ ಮಕ್ಳದಾಗ ಮೊದ್ಲ ಊರ ಸರಿ ಇಲ್ಲ.
ಮತ್ತೀಗ ಹೊಂಟೋಟ್ಲೆ ಹೋಗಿ ದೌಡ್ ಹೋಗಿ ಮಾತಾಡ್ಕೊಂಡ್ ಬರಾಕ್ ಬರ್ತೈತಿ.
ಹಾ,
ಕರೆಸರ್ ಕರ್ಸವ್ ಮತ್ತ.
ಬಸ್ಸಿ
ಬಾರ ಮಲ್ಲವ್ವ, ಏವ್ವ ಹೂ ಕಟ್ಟಾತೀನಿ ಬಾ.
ಏನ್ ಮಾಡತ್ತಿ ಯವ್ವ? ಏನ್ ಮಾಡತ್ತಿ ಬಸಕ್ಕ?
ಬಾವಾ ಮಲ್ಲವ್ವ, ಹೂ ಕಟ್ಟಾತೀನಿ ಬಾ ಕುಂದ್ರ.
ಬಿಡ ಯವ್ವ, ಏನ್ ಮಾಡೋದು? ಕುಂತ ಕುಂದ್ರ ಕೊಡು ನಿಂತ
ಹೌದು ಬಿಡುವ, ನೀನು ದೊಡ್ಡವಾಗ್ಯವ ಮತ್ತೆ ಇಂತಿಂತಾವ.
ಏನ್ ಮಾಡುದು ಅಮೇಶ ನಂಗ.
ಚೂರಮೇಶನವ ನಿನ್ನ ಗಂಡ ಒಟ್ಟ.
ಅಯ್ಯ ಮುತ್ತವನ ಇಲ್ಲೇ ಅದಾಳಲ್ಲ ಯವ್ವ.
ಹ್ಞೂನ ಮಲ್ಲವ್ವ, ಈಗ ಒಂದಾಳ ಈಗ ಮುತ್ತವಕ್ಕನು.
ಏನ್ ಮುತ್ತವ ಎದಕ್ ಹೋಗಿಲ್ಲ?
ಎದಕ್ ಹೋಗಿಲ್ವಾ? ಏನಾತ್ವಾ ನಿನ್ನ ಮಗಳದು?
ಅದ್ರ ಮಾರ್ ಮಣ್ಣಾಗ ನೀ ಏನ್ ಮಾಡೋದು ಬಿಡ ಯವ್ವ. ಬಂದ್ ಬಂದ್ ನೋಡ್ತಾವ ಬಾಳ್ಯಾಗಳು ಒತ್ತು ಅಲ್ಲಿ ಅಂತ ಹೋಗ್ಬಿಡ್ತಾವ. ಏನ್ ಮಾಡೋದು?
ಹೌದಾ? ಅಲ್ಲಿ ಊರೊಳಗ ಒಬ್ಬ ಸ್ವಾಮಿ ಬಂದಾನಂತ, ಹೋಗಿ ಕೇಳಿಸ್ಕೊಂಡಾರ ಬರೋನ್ ನಡಿ.
ತಡಿಯವ್ವ, ಹೂವು ಆಮೇಲೆ ಕಟ್ಟಿದ್ರಾತ. ಮೊದಲು ಇದನ್ನ ವಿಚಾರ ಮಾಡೋಣ ಮಕ್ಕಳದ. ಹೂವಿಂದ ಏನ್ ಇದ್ದೇ ಇರ್ತದ ದಿನ ಇದು ಬಾಳೆ. ಹಾ ಹೇಳುವ, ಏನಾತ?
ಅಲ್ಲವ ನಮ್ಮ ರಾಟಿ ಮನಿ ರಾಜನು ಅಲ್ಲ ನನಗ.
ಹಾ
ಅಲ್ಲೇನೋ ಸ್ವಾಮಿ ಬಂದಾನಂತಲ್ಲಂತ, ಅದಕ್ಕ ನಾನು ನಿಮ್ಗೆ ಕೇಳಾಕ ಬಂದೆ.
ಹೌದಾ? ಮತ್ ಹೋಗ್ಯಾರ
ಹ್ಮ್
ಚಲೋ ಅದಾನ ಅವನು ಸ್ವಾಮಿ ಅನ್ನತಾರ.
ಹ್ಮ್
ಹೋಗಿ ಕೇಳಿಸ್ಕೊಂಡ್ ಬಂದ ನೋಡಿ ಒಂದು ಪುಣ್ಯದ ಕೆಲಸ ಆಕೈತಿ.
ಆಗ ಯವ್ವ, ನಾವೇನು ಹೋಗೋಣ ಊರಾನ್ ಬಾಡ್ಯಾಗಳು ನೋಡಿದ್ರ ಸರಿ ಇಲ್ಲ. ಮುಖ್ಯಾರಂದ್ರು ಬಿಡುವಲ್ರ, ಹುಡುಗ್ಯಾರಂದ್ರು ಬಿಡುವಲ್ರ, ಮಕ್ಳಂದ್ರು ಬಿಡುವಲ್ರ. ನಾ ಮಾತ್ರ ಬರಾಕಲ್ವ, ನಮ್ಮ ಹಿರಿಯರ್ ಕಳಿಸ್ತಾನೆ. ನೀವ್ ಹೆಂಗ್ ನೀವ್ ಹೆಂಗ್ ಮಾಡೋರು?
ಮಿರ್ಯಾಕ
ನೀವು ಹೋಗೋರ್, ನಿಮ್ ಹಿರಿಯರ್ ಕಳ್ಸೋರ.
ಏನ್ ಮಾಡ್ತಿ ಬಿಡ, ನಮಗೂ ಹಂಗ ಹೆದ್ರಿಕ್ ಬರತೈತಿ. ಗಡ್ಡ ಬಿಟ್ಕೊಂಡು ಎಲ್ಲ ಜೋಗ್ಯಾರಂಗ ಸಿಕ್ ಸಿಕ್ಕಲ್ಲಿ ಏನೇನೋ ಏನೇನೋ ಮಾಡಾಕತ್ತಾರ. ಟಿವ್ಯಾಗ ಭಾಳ ತೋರ್ಸಾತಾರ ಹಿತ್ಲಾಗ.
ಹ್ಞೂ ಯವ್ವ, ಎಲ್ಲ ಪಿಕ್ಚರ ನೋಡಿ ಬಾಡ್ಯಾಗಳೆಲ್ಲ ಕೆಟ್ಟ ಬಿಟ್ಟ ಊರಾನ ಹುಡುಗರು.
ಇವ ನಾವು ನಮ್ಮ ಹಿರಿಯನ್ ಕಸನ್ ತಗೋರ.
ಅಷ್ಟ್ ಮಾಡಿ ಯವ್ವ, ನೀ ಎಲ್ಲಿ ಹೋಗಿ ಮತ್ತೆ ಮೊದ್ಲ ಚಂದ ಬಾಳದಿದ್ದೀ ನೋಡು, ಮತ್ತೆ ಪರಂಗ್ ಸರ್ ಹಿಡ್ಕೊಂಡ ನೀ ಹೆಂಗ್ ಮಾಡ್ತೀವ?
ನಾನು ನಮ್ಮ ಹಿರಿಯರ ಕಳ್ಸನ್ ತಗೋವಾ.
ಹ್ಮ್ ಅಷ್ಟ್ ಮಾಡ್ರು ಹಂಗಂದ್ರ. ಈಗ ನಮ್ಮ ಹಿರಿಯ ಮಗ ಹೋಗ್ಯಾನ ಇಲ್ಲೇ ಹೊಲಕ್ಕೆ ನೀರ್ ಬಿಡಾಕ, ಬಂದಂದ್ರ ಹೇಳ್ತಾನ ಅವ ನಮ್ಮ ಹಿರಿಯ ಮಗ ಕರಿಯಾಗ.
ಹ್ಮ್ ಆಯ್ತು.
ಅವನ್ನ ನಿಮ್ಮ ಹಿರಿಯರ ಕೂಡ ಕಳಿಸ್ಕೊಡ್ತಾನೆ, ಸ್ವಲ್ಪ ಹೇಳಿ ಕಳಿಸ ಸ್ವಲ್ಪ ಅವ್ರಿಗೆ.
ಹ್ಮ್ ಆಯ್ತು ತಗೋರಿ, ಆಯ್ತು ಬರ್ರಿ ನಡ್ರಿ.
ಏ ಕುಂದ್ರಲೇ ಅಕ್ಕ, ಕುಂದ್ರಲೇ ಅಕ್ಕ, ಚಾ ಮಾಡ್ತಂತಾರ್ರಿ.
ಏ ಏ ಬ್ಯಾಡ ಬ್ಯಾಡ ಬಿಡ, ಬ್ಯಾಡ ಬಿಡ, ಬಸವ ಬಸವ ಬಸವ
ಏ ತಡ್ರಿ ಅಕ್ಕ, ಅಕ್ಕ ಮುತ್ತವಕ್ಕ ಮಲ್ಲವಕ್ಕ.
ಬ್ಯಾಡ ತಗೋ, ಬ್ಯಾಡ, ಹೊತ್ತಕೈತಿ.
ಬ್ಯಾಡ ಬ್ಯಾಡ ಬ್ಯಾಡ.
ನಮ್ಮ ಮುದುಬಾಡಿ ಅನ್ನೋ ಕಾಯಾಕತ್ತೈತಿ.
ಏನುವಾ ಇನ್ನೂ ಬಿಟ್ಟಿಲ್ಲ?
ಏ ಇಡಲೆ, ನಮ್ಮ ಕಷ್ಟ ಸಾಕಷ್ಟು ಅದಾವ, ಸ್ವಲ್ಪ ಕಷ್ಟ ಆಳ್ಕೊಕತ್ತಾರ, ಯಾಕೆ ಮಾಡ್ತಾರ? ಇಡ ಇಡ ಫೋನ್ ಇಡ. ಇವತ್ತು ನಮ್ಮ ಅವನ್ನ ಮದ್ವೆ ಮಾಡೋ ಮಟನ್ ಬಿಡೋದಿಲ್ಲ ಇವತ್ತ.
ಏ ಎಲ್ಲಿದಿಲ್ಲ? ಏ ಎಲ್ಲಾರ ಹೊಕ್ಕೆಲ್ಲ ಮುಂಜಾನೆ ಎದ್ಕೊಳ್ಳೆ ಯಾರ ಕರ್ದ್ರಂದ್ರ ಹೋಗ್ಬಿಡ್ತಿಲ್ಲ ಹಂಗ. ಅಲ್ಲಿ ಹೋದ್ರ ನಡಿ ಅವ್ವ, ನಿನ್ ಮದ್ವಿ ಮಾಡ್ಬೇಕಂತ ಕನ್ಯೆ ಹುಡ್ಕಾಡಕ್ತಾಳಕಿ, ನೀ ನೋಡಿದ್ರ ಊರ್ ಊರ್ ಅಡ್ಡಾಡಿದೇನ? ನಡಿದೇನ ಇಲ್ಲ ಒಳಗ ಹುಡ್ಕಾಡತಾಳಕಿ ಅವ್ವ, ನಡಿ ಒಳಗ.
ಕೊಡ್ ಕೊಡ್ ಕೊಡ್.
ಯವ್ವ ಯವ್ವ
ಬಂದ ನೋಡ್ಬೇ, ಹುಡುಕಿ ಮದ್ವಿ ಮಾಡಿ ಹಂಗ ಒಂದ ಕುಂದ್ರಲ್ಲೇ. ಒಂದ್ ಹೇಳೋದು ಮಾಡೋದು ಒಂದು ಹೋಗ್ಬಿಡ್ತಾನ ಬೆಳಿಗ್ ಬೆಳಿಗ್ಗೆ ಎದ್ದು. ಇಲ್ಲಿ ಹೋಗ್ಕೊಂತ ಕುಂದ್ರಬೇಕು ನಾವು ಮನ್ಯಾಗ, ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ ಅಂತ.
ಏ ಏನಿಲ್ಲ ಅದ ಬಾಡ್ಯಾಗಳ ಬಾಯಿ.
ಕುಂದ್ರ ಬಾ ಈ ಕಡೆ, ಕುಂತಲ್ಲ ಅಲ್ಲಿ ಮೂಲ್ಯಾಗ ಹೋಗಿ ಬೈ ಕುಂದ್ರ ಬಾ.
ಏ
ಯವ್ವಾ
ಏನಿಲ್ಲ ಬಾಡ್ಯಾಗಳ ಬಾಯಿ ಬಾಯ್ ಕುಣಲ್ರಿ.
ಬಂದ ನೋಡಿಲೆ ಇವ ಮರ್ಯ.
ಏ ಮರ್ಯಾ, ನಿನಗಂತೂ ಏನಿಲ್ಲ, ಒಂದ್ ಮನಿ ಕಬರಿಲ್ಲ, ಒಂದ್ ಬಾಳೆ ಕಬರಿಲ್ಲ, ಯಾರ್ ಕಟ್ಟ್ಯಾರ ನೀನು ಒಂದ್ ಬಿಟ್ಟಿಲ್ಲ ಹಂಗ.
ಎಲ್ಲ ಹೋಗಿದ್ನಿ ಬೇ.
ಬರೇ ಎಲ್ಲೂರ ಬರೇ ಇದಾತಲ್ಲ ನಿಂದ.
ಏನೋದ ತಿನ್ನೋದ ಇದನ್ನ ಮಾಡ್ಲೆ
ತಿನ್ನೂರ ಎಲ್ಲೂರ್ ಬಿಟ್ರೆ ಏನ್ ಕೊಟ್ಟಿಲ್ಲ ನೋಡಿ ಬಡ್ಯಾಗ, ಮತ್ ಮಡಿ ಮಡಿ ಅಂತ ಬಡ್ಕೊಳಕತ್ತಾನ.
ಹಿಡ್ಕೊರ್ಲ ಅವನ್ನ.
ಯವ್ವಾ.
ಓ
ಅದ ನಿನ್ನೆ ಮಲ್ಲವ್ವ ಮತ್ತ ಯಾರ ಬಂದಿದ್ರಲ್ಲ ಮನಿಗೆ, ಅದ್ ನಿನ್ನೆ ಹೇಳಿದ್ದೆಲ್ಲ ಅದ ಸ್ವಾಮಿಯಾರ ಬಂದಾರ ಅಂತ ಹೇಳಿ, ಮತ್ತ ಅಲ್ಲಿ ಹಳ್ಯಾಗ ಫೋನ್ ಮಾಡಿ ಕರೆಸ್ತಾನೆ, ಅಲ್ಲಿ ಹೋಗಿ ಬರೋಣ ಇವಂಗ ಮರ್ಯಾಗ ತೋರ್ಸಾಕ.
ಹಾ ಹೇಳಪ್ಪ. ಹಾ ಹಾ ಕರ್ಕೊಂಡ್ ಹೋಗೋರಪ್ಪ ಮರ್ಯಾನ, ಇವನ್ ತರ ಕಾಕ್ ಏನಪ್ಪ ಸಾಕಾಗ್ಬಿಡತ್, ಮದ್ವಿ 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 ಅಂತ ಸಾಕಾಗತ್ತ ನೋಡುದ ಹಂಗ.
ಅದ ನೋಡೋಣ ಸ್ವಾಮಿ ಏನ್ ಹೇಳ್ತಾನ ನೋಡಿ.
ಹಾ
ಮತ್ತ ಅದ ಅವಂಗ ಸ್ವಲ್ಪ ಇವ್ ಸ್ವಲ್ಪ ಮದ್ವಿ ಮಾಡಿಲ್ಲ ಅಂದ್ರ ಮನ್ಯಾಗ ಕುಂದಿರ್ತಾನ ಇವ,
有人，
ಏನ್ ಬಿಡಯಪ್ಪ ನೆಟ್ಗಿದ್ದ,
ಇಲ್ಲ ಅಂದ್ರ ಹಿಂಗ.
ಏನ್ ಬಿಡಯಪ್ಪ ನೆಟ್ಗಿದ್ದಾರ ಹೆಣ್ಣು ಸಿಗೋರು, ಏನ್ ನೋಡಿದ್ರೆ ಸೊಟ್ ಬಿಟ್ಟೈತಿ, ಇದಕ್ಕೆ ಯಾರು ಹೆಣ್ಣು ಕೊಡ್ಬೇಕಪ್ಪ, ನನಗ ಸಾಕ್ ಸಾಕಾಗೈತಿ. ಕರ್ಕೊಂಡ್ ಹೋಗುವ ಬಾಡ್ಯಾನಲ್ಲಿ ಮಠ ನೋಡು ಏನಂತಾರ.
ಆಯ್ತು, ಹಳ್ಯಾಗ ಫೋನ್ ಮಾಡ್ತಾನ ತಡಿನ.
ಹಾ
ಹಲೋ ಪೀರ್ಯ, ಎಲ್ಲಿದಿಲಿ? ಏ ಇಲ್ಲಿ ಮನಿ ಕಡೆ ಬಾ ಇಲ್ಲಿ, ಅವ್ವ ಅವ್ರತ್ತಾಳ ಅವಂಗ ಮರ್ಯಾಗ ಸ್ವಲ್ಪ ಮದ್ವಿ ಮಾಡೋ ಬಗ್ಗೆ ವಿಚಾರ ಮಾಡತ್ತೀವಿ. ಮತ್ತ ಅಲ್ಲೇನ ಪರಂಗಿ ಗಿಡದ ಇದಕ್ಕ ಸ್ವಾಮಿ ಬಂದಾನಂತಲ್ಲ, ಪರಂಗಿ ಯಾರವ?
有人，
ಆ ಸ್ವಾಮಿ ಕಡೆ ಹೋಗಿ ಕೇಳ್ಕೊಂಬಂದ್ರ ಅಂತೇಳಿ ಅದ ಅವ್ವ. ಮತ್ ಬರ್ತೀನಿ ನಾನೇನ? ಆಯ್ತು, ಇಲ್ಲೇ ಮನ್ಯಾಗ ಅದೇನಿ. ಅವ್ವನ ಹೋದಳ, ನಾನು ಹೋದನ್ ಬಾ. ಇವನು ಹೋಗಿದ್ನ ಮರ, ಬಂದಾನ ಈಗ. ಬಾ ಬಾ ಬಾ, ಅವನು ಕರ್ಕೊಂಡು ಹೋಗೋಣ ಅಂತ. ಇಲ್ಲೇ ಮನ್ಯಾಗ ಅದನ್ ಬಾ. ಇಲ್ಲ ಆಯ್ತು ಆಯ್ತು, ಬಾ ಬಾ ನೀ. ಯವ್ವ
ಹೇಳಪ್ಪ.
ಬರ್ತಾನಂತ ತಗೋವ, ಬಂದಿಂದ ಹೋಗೋಣಂತ ತಗೋ.
ಹಾ, ಕರ್ಕೊಂಡ್ ಹೋಗಪ್ಪ, ನಾ ಏನ್ ಬರೋದಿಲ್ಲ, ನೀವು ಹೋಗ್ಬರ್ರಿ.
ಆಯ್ತು ಆಯ್ತು, ಇವ್ನು ಇಲ್ಲೇ ಇರ್ತಾನ ನೋಡ, ನಾ ಬರ್ತಾನೆ ಈಗ, ಇಲ್ಲೇ ಹೋಗಿ.
ಹಾ ಹಾ, ಏ ಒಂದಿಟ ದನ ಕೊಡ್ಬೇಕಲ್ಲ, ಹಾಕ್ ಹೋಗ್ಲ ಬಾಡೆ, ಈಗ ಬಂದಲ್ಲ.
ಹೊಂಟತು ಅವಂಗಾದ್ರ ಎಲ್ಲ ನೆಟ್ಟಗ್ ಮಾಡಿದ್ರ, ನನ್ಗಾದ್ರ ಹೆಂಗ್ ಮಾಡ್ತಾರ ಅವ್ರು? ಒಬ್ರಿಗೊಂದೊಬ್ರು ಮಾಡ್ತಾರ. ಹಬ್ಬ ಬರ್ತಾರೆ ಹೇಳ್ತ ನಾನು.
ಓಂ ಉಳ್ಳಾಗಡ್ಡಿಯ ನಮಃ, ಓಂ ಮೆಣಸಿನ್ಕಾಯ ನಮಃ, ಓಂ ಬೆಳ್ಳುಳ್ಳಿಯ ನಮಃ, ಓಂ ಕೊತ್ತಂಬರಿಯ ನಮಃ, ಓಂ ಮೆಂತ್ಯಯ ನಮಃ, ಓಂ ಬದ್ನಿಕಾಯ ನಮಃ. ಏನಪ್ಪ ಇದು, ಒಬ್ರು ಭಕ್ತರು ಬರೋಲ್ರಲ್ಲ, ಮೂರು ದಿನ ಆತು ಇಲ್ಲಿ ಬಂದು ಕುಂತ, ಹೊಟ್ಟೆ ಕೂಳಿಲ್ಲ ಏನಿಲ್ಲ, ಏನು ಮಾಡ್ಬೇಕು ಒಂದು ತಿಳಿಯಂಗ ಆತು. ಒಬ್ರು ಭಕ್ತರು ಬರೋಲ್ರ, ಹಿಂಗಾರ ನಮ್ಮ ಹೊಟ್ಟೆ ಜೀವನ ನಡಿಬೇಕು ಹೆಂಗೆ? ಕೈಯಾಗ ನೋಡಿದ್ರೆ ಒಂದು ರೂಪಾಯಿ ರೊಕ್ಕಿಲ್ಲ, ಏನು ಮಾಡ್ಬೇಕು? ನಾವು ನೋಡಿದ್ರೆ ಉಳ್ಳಾಗಡ್ಡಿ ಸ್ವಾಮಿಯಾರ ಅಂತೇಳಿ ಹೇಳ್ಕೊಂಡ್ ಬಂದು ಕುಂತೇವಿ ಇಲ್ಲಿ, ಒಬ್ಬರು ಬರವಲ್ರಿ ಇಲ್ಲಿ ನೋಡಿದ್ರೆ. ತೂ ಸಾಕತ್ಪ ಜೀವನ ಇದೆ. ಓಂ ಉಳ್ಳಾಗಡ್ಡಿಯ ನಮಃ, ಓಂ ಬೆಳ್ಳುಳ್ಳಿಯ ನಮಃ, ಓಂ ಮೆಣಸಿನ್ಕಾಯಿ. ಹುಡುಗರ ಬರ್ರಿ ತಮ್ಮ, ಸ್ವಾಮಿಯಾರು ಬಂದೇವಿ ಇಲ್ಲಿ, ಯಾರು ಏನಂತ ಕೇಳುದನ ಇಲ್ಲ. ನೋಡ್ತೀರಪ್ಪ ಹಂಗ ಹೋಗ್ತೀರ, ಮೂರು ದಿನದ ಹೊತ್ತಾತಿಲ್ಲ ಕುಂತ.
ಯವ್ವ ಎಲ್ಲಿ ಅದಾಳು ಮನೆ? ಇವ್ ಏನೋ ನೀವು ಸೊಟ್ಟ ಸೊಟ್ಟ ಕಾಲ ಹಾಕೊಂಡು ಯಾಕಡೆ ಹೋಗೇ ಬಿಟ್ಟಿರ್ತಾನ ನೋಡು ಬರೇ. ಇವ್ನ ಹುಡ್ಕ್ಯಾಡ್ಕೊಂತ ಕುಂದ್ರದ ಜಡ ಆತ್ಪ.
ಮಾವ ಮಾವ ಏ ಮಾವ
ಏ ಬಾಲಿ ಪಿರಿಯ,
ಬಾರೋ ಮಾವ, ಎಲ್ಲದಾನ?
ಬಾ ಬಾ, ಕುಂದ್ರ ಬಾ ಕುಂದ್ರ ಬಾ
ನಡಿ ಹೋಮ, ಕರ್ಕೊ ಹೋಗ್ ನಡಿ.
ಕುಂದ್ರ.
ಎಲ್ಲ ನಿಮ್ಮ ತಮ್ಮ?
ಏ ಎಲ್ಲೇ ಕಳ್ಸ್ಯಾಳಂತಪ್ಪ, ಆಕಿನೂ ಇಲ್ಲ ಅವನು ಇಲ್ಲ ಒಳಗ. ಆಕಿನೂ ಎಲ್ಲೇ ಅಡ್ಡಾಡಕ್ ಹೋಗ್ಯಾಳ, ಇವನು ಕಾಲ ಸೊಟ್ ಮಾಡ್ಕೊಂಡು ಹೋಗ್ಯಾನ ಎಲ್ಲೇ. ಮೇವ ಹಾಕಿ ಬಾ ಅಂತ ಹೇಳಿ ಕಳ್ಸಿದ್ಲ, ಹೋಗ್ಯಾನವ ಅಲ್ಲೇ ಇದ ಅಟ್ಟಿಗೆ ಹೋಗಿ.
ಹ್ಮ್ ನಡಿ ನಡಿ ಹೋಗು ನಡಿ, ಅವ್ರು ಮತ್ತೆ ಹೋಗಿಗ್ಯಾರ, ಹೋಗು ನಡಿ.
ಹಂಗ ಹಂಗ ಕರ್ಕೊಂಡ ಅವನು ಕರ್ಕೊಂಡ್ ಹೋಗೋಣ ಬಾ. ನಡಿ ನಡಿ ನಡಿ, ಹೊಕ್ಕ್ಯಾರ ಬಾ ಲೀಪ ಅವ್ರು, ಬಡ ಬಡ ಬಾ. ಮರಿಯಾ ಬಾರಲಿ, ಸೊಟ್ಟಗಾಲ ಮಾಡ್ಕೊಂಡು ನಿಂತು ಬಿಟ್ಟಿಯಲ್ಲ ಬಾ. ನಿಂದು ಸುದ್ದಿ ಮಾಡೋನು, ಆಕಳ ಸುದ್ದಿ ಮಾಡೋನು ಇಲ್ದಂಗ ಐತಿ ಬಾ.
有人。
ಹಳ ಬಂದನ್ ಬಾ ಇಲ್ಲೇ. ಪಿರಿಯ ಬಾ
ಬಾ ಬಾ ಮಾವ.
ಪಿರಿಯ.
ಹ್ಞೂ ಹೇಮ.
ಅವ್ವ ಹೇಳಾಳ, ಅವೇನೋ ಪರಂಗಿ ಸ್ವಾಮಿ ಅಂತಲ್ಲ, ಅವ ಭಾಳ ಸ್ಟ್ರಾಂಗ್ ಅದಾನಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದಕ್ಕೆ ಮತ್ತು ನೀನು ತಿಳ್ದವಾಕಿ, ನೀನ ಮಾತಾಡ್ಲಿಪ್ಪ, ನನ್ಗೆ ಅವ್ನ ಜೋಡಿ ಮಾತಾಡಕ್ ಆಗಂಗಿಲ್ಲ.
ಹ್ಞೂ ಹ್ಞೂ
ನೀವು ಸ್ವಲ್ಪ ಚಲೋ ಹೊತ್ನಂಗ ಮಾತಾಡಿ ಇವ್ನು ಭಾಳ ಸುದ್ದಿ ಮಾಡಲೀಪ. ಇವ್ನು ನೋಡು ಆಕಾರ ನೋಡಿ ಒಂದ, ಇವ್ನು ನೋಡ್ರ ನೋಡಿ ಅವ್ನು ಅವನ ಮ್ಯಾಲ ಕರುಣೆ ತೋರಿರ ಮಾತಾಡಿ ಸುದ್ದಿ ಮಾಡಪ್ಪ, ಇವತ್ತರ ಸುದ್ದಿ ಮಾಡದನ.
ಹ್ಞೂ ಮಾಡೋಣ ತೋಪ, ಮಾಡೋಣ.
ಅದಕ್ಕೆ ನೀನು ಫೋನ್ ಮಾಡಿ ಕರ್ಸಿ ನಾನು. ಆಯ್ತು ನಡಿ ಬಾ ಬಾ ಬಡ ಬಾ.
ಹ್ಞೂ ಮಾಡೋಣ ತೋ. ಬಾ ಬಾ.
ನಮಸ್ಕಾರ ಸೋಮಾರ. ಸಮಾರ ಬಾಲಿ.
ಏ ತಮ್ಮ, ಏನ್ ಮುಟ್ಸ ಮಾಡತ್ತೀವಿ ನೀನ? ಕಾಲ್ ಮುಟ್ಟು, ಅದ್ರ ಮೇಲೆ ಮುಟ್ತಾರನ?
ಕಾಲು ಮುಟ್ಟಲಿ, ಏನೇನ್ ಮುಟ್ಸ ಮಾಡ್ತಿ?
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಇಲ್ಲ
ನಿನ್ಗೆ ಎಷ್ಟು ತಿಳಿಸಿ ಹೇಳಿದ್ರು ಅಷ್ಟ ಐತಿಲ್ಲ ನಿನ್ನ ಹಣೆ ಬರೋಣ ಇದ್ರಾಗ ಬಂದತ್ತು ನಿಂದ.
ಹಂಗ ಮಾಡ್ಬಾರ್ದು ತಮ್ಮ, ಅಪಾರ್ಥ ಆಕತ್ತದ.
ಸೋಮಾರ ಹೊಟ್ಟೆ ಹಾಕ್ತೈತೆ ನಮ್ಗೆ ಹೊಟ್ಟೆ ಅಂದ್ರೆ.
ಇರ್ಲಿ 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 ತಮ್ಮ. ಯಾವ ಊರವ್ರ?
ನಾವೆಲ್ಲ ಇದ್ದೂರವ್ರೆ.
ಇದ್ದೂರವ್ರ? ಹಾ, ಏನಾಗಿದೆ, ಏನ್ ಏನಾಗ್ಬೇಕಾಗಿತ್ತಪ್ಪ?
ಕನ್ಯೆ ಸಿಗಾತಿಲ್ಲ ನಿಮ್ಗೆ ಪರಂಗಿ ಸ್ವಾಮ್ಯಾರ ಉಳ್ಳಾಗಡ್ಡಿ ಸ್ವಾಮ್ಯಾರ ಅಂತ ಹೇಳಿ ಹೇಳಿದ್ರೆ ಅದಕ್ಕೆ ಕೇಳಾಕ ಇವ್ ಒಂದು ಕನ್ಯೆ ಹುಡ್ಕಾಕ ಏನ್ರ ಮಾಡಿ ಕನ್ಯೆ ಹುಡುಕಿ ಕೊಟ್ರ ಭಾಳ ಚಲೋ ಆಕತ್ರಿ.
ಹಾ ಹೌದು ತಮ್ಮ. ನಾವು ಒಂದೆರಡು ಮಂತ್ರ ಹಾಕಿ ತಾಯ್ತ ಕಟ್ಟಬೇಕಾಗತ್ತಪ್ಪ.
ಹ್ಞೂ ಮಾಡ್ರಲ್ಲ.
ಹಾ ಮಾಡೋಣ ತಮ್ಮ. ತಮ್ಮ ಏನ್ ನಿನ್ನ ಹೆಸರು?
ಮರ್ಯಪ್ರಿ.
ಮರ್ಯಪ್ಪ. ಹಂಗ್ಯಾಕ್ ಮಾಡಾಕತ್ತಿ
ಕರೆಕ್ಟ್ ಹೇಳಲಿ, ಕರೆಕ್ಟ್ ಹೇಳ.
ಹೆಂಗದ ನೋಡ್ರಿ.
ಹೊಡಿಬ್ಯಾಡ್ರಿ ಪಾಪ, ಹೆದರ್ದತ್ ಹುಡುಗ, ಹೊಡಿಬ್ಯಾಡ್ರಿ. ಹಂಗ್ಯಾಕ್ ಮಾಡ್ತೀರ ಅದಕ್ಕೆ?
ಮರ್ಯಪ್ರಿ ಮರ್ಯಪ್ರಿ.
ಮರ್ಯಪ್ಪ ಅಪ್ಪ, ಹಂಗ್ಯಾಕ್ ಮಾಡಾಕತ್ತೀನಿ? ನೆಟ್ಗ ನಿಂದಿರ್ತಮ್ಮ. ಏನಾಗ್ಬೇಕಾಯ್ತು ನಿನಗೆ? ಕನ್ಯೆ ಸಿಗೋಲ್ಲಪ್ಪ.
ಹ್ಞೂ ರೀ.
ನಿನಗೊಂದು ಬೆಳ್ಳುಳ್ಳಿ ಮಂತ್ರ ಹೇಳಿ ಉಳ್ಳಾಗಡ್ಡಿದ ರುದ್ರಾಕ್ಷಿ ಸಾರ ಕೊಡ್ತಾನೆ, ಹಾಕೋಬೇಕಾಗತ್ ನೋಡಿ ನೀನು.
ಏ ಕೊಡ್ರಿ ಹಾಕ್ಸೋಣಂತ.
ಹಾಕೊಂತೀಯಪ್ಪ?
ನಾ ಕೊಂತೇನ್ರಿ.
ಹ್ಮ್ ಆಯ್ತು ಆಯ್ತಪ್ಪ, ಕುಂದ್ರಲ್ಲಿ ಕೆಳಗ ಹಂಗಂದ್ರ.
ಏ ಹಳೆ ರೊಕ್ಕ ಕೇಳು.
ಸಮೀರ ಅದು ಏನಾರ ಅಮೌಂಟ್ ಒಟ್ಟು ಹೇಳಿದ್ರೆ
ಹಾ ಹೇಳಪ್ಪ. ಹೌದಪ್ಪ, ಈಗ ಅಡ್ವಾನ್ಸ್ ಒಂದ್ ಸ್ವಲ್ಪ ಕೊಟ್ಟು ಹೋರಿ.
ಅದು ಎಷ್ಟು ಅಂತ ಹೇಳಿದ್ರ.
ಅದೇ ನೋಡಪ್ಪ, ಟೋಟಲ್ ಉಳ್ಳಾಗಡ್ಡಿ ಮಂತ್ರ ನಮ್ದು ಎಲ್ಲ ಕೂಡಿ ಅಂದ್ರೆ ಒಂದು ನಾಲ್ಕೂವರೆ ಲಕ್ಷ ರೂಪಾಯಿ ಆಕತಿ.
ಹ್ಞೂ ರೀ.
ಒಂದು ದೇಡ್ ಲಕ್ಷ ರೂಪಾಯಿ ಕೊಟ್ಟು ಹೋರಿಗೆ ಅಡ್ವಾನ್ಸ್.
ಹ್ಞೂ ರೀ.
ಕನ್ಯೆ ಗಿನ್ಯೆ ಫಿಕ್ಸ್ ಆದ್ಮೇಲೆ ಉಳಿದಿದ್ದು ಕೊಟ್ಟು ಹೋರಿಪ್ಪ.
ಹೌದ್ರಾ?
ಹಾಂ ಹೌದಪ್ಪ.
ನಮ್ಮ ಮಾವನ್ ಕೂಡ ಒಟ್ಟು ಮಾತಾಡಿ ನಿಮಗೆ ಹೇಳ್ತಾನಂತ ರೀ.
ಹ್ಞೂ ಆಯ್ತು ಆಯ್ತಪ್ಪ, ಹೇಳಿ ವಿಚಾರ ಮಾಡ್ಕೊಂಬಂದು ಹೇಳ್ರಿ.
ಹಾಂ ಆಯ್ತು ರೀ.
ಯಾಕಂದ್ರೆ ಅದಕ್ಕೆ ಭಾಳ ಅಮಾಸಿ ದಿನ ಹೋಗಿ ಕತ್ತಲಾಗ ಹೋಗಿ ಸುಡಾಗ ಸುಡಾಗಟ್ಟ್ಯಾಗ ಹೋಗಿ ಹೆಣದ ಕೈ ಬಿಸಿ ಎಲ್ಲ ಮಾಡಿ ನಾವು ಮಂತ್ರಾನ ಆ ಉಳ್ಳಾಗಡ್ಡೆ ತುಂಬಿ ರುದ್ರಾಕ್ಷಿ ಮಾಡಿ ಇಟ್ಟಿರ್ತೇವೆ ಅದನ್ನ.
ಹ್ಞೂ ಹ್ಞೂ
ಏ ಹಳೆ,
ಅದಕ್ಕೆ ಹಿಂಗೆ ಭಾಳ ಆಗತ್ತದ ನೋಡಿ,
ಹ್ಞೂ
ಏ ಹಳೆ,
ವಿಚಾರ ಮಾಡಿ ಹೇಳ್ರಿ.
ಆಯ್ತು ರೀ. ನಮ್ಮ ಮಾವನ ಜೋಡಿ ಮಾತಾಡ್ಕೊಂಡ್ ಬರ್ತಾನೆ ರೀ.
ಹಾಂ ತಮ್ಮ,
ಮಾತಾಡ್ಕೊಂಬಂದು ನಿಮ್ಗೆ ಹೇಳ್ತಾನೆ.
ಕುಂದಿರ್ತೇನೆ.
ನೋಡ್ತಮ್ಮ.
ಏ ತಡೀರಿ ಕುಂದ್ರು ಅಂತ
ಏ
ಏ ಏ ತಡ್ರಿ,
ಹೇಳಮ್ಮ ಅವಂಗ.
ಕೊಡಲ್ಲ ಒಂದ ಸುಮ್ಕರ್ತೆ, ನಿನ್ ಸಂಬಂಧ ಮಾಡತ್ತೇವಿ, ಗೊತ್ತಾಗಂಗಿಲ್ಲ
ಏ ಪಾಪ ಹೆದರ್ ಹೆದರ್ಸ್ಬಾರ್ದು ತಡ್ರಿ ಹುಡುಗರ್ನ. ಹುಡುಗ ತಡಿ ತಡಿ ತಮ್ಮ, ಹೆದರ್ಸ್ಬಾರ್ದು ತಡಿ, ಪಾಪ ಹುಡುಗ ಹೆದರ್ತೈತಿ.
ನೋಡ್ ಸಮಾರ.
ನೋಡ್ತಮ್ಮ, ನಿನಗೆ ನಮ್ಮ ಮ್ಯಾಲ ನಂಬಿಕೆ ಇಲ್ಲ ಅಂದ್ರೆ ಬಾಜು ನಿಮ್ಮ ಊರಾಗ ಬಾಜು ಗುದ್ದಾಪುರ ಅಂತ ಐತಲ್ಲ, ಅಲ್ಲಿ ಹೋಗಿ ಕೇಳ್ಕೊಂಬಾ.
ಹ್ಞೂ ರೀ. ಹ್ಞೂ ರೀ.
ಕಣ್ಣಿಲ್ಲಾರವ್ರಿಗೆ, ಕಾಲಿಲ್ಲಾರವ್ರಿಗೆ, ಕೈ ಇಲ್ಲಾರವ್ರಿಗೆ ಭಾಳ ಮಂದಿ ಹಿಂಗ ಮದ್ವೆ ಮಾಡಿ ಕೊಟ್ಟ ನಾನು. ನಂದು ಉಳ್ಳಾಗಡ್ಡಿ ಸರ ಏನೈತಿ ನೋಡದ, ಒಂದೊಂದು ಹಾಕಿದೆಪ್ಪ ಅಂದ್ರೆ ಮದ್ವೆ ಆಗೋದಂತೂ ಗ್ಯಾರಂಟಿ.
ಹ್ಞೂ ಆಯ್ತು ರೀ.
ನಿಮ್ಗೆ ನನ್ನ ಬಗ್ಗೆ ನಂಬಿಕೆ ಇಲ್ಲಪ್ಪ ಅಂದ್ರೆ ಹೋಗಿ ಅಲ್ಲಿ ಗುದ್ದಾಪುರದಾಗ ಕೇಳ್ಕೊಂಬರ್ರಿ.
ನಮ್ಮ ಮಾವನ್ ಕೂಡ ಒಟ್ಟು ಮಾತಾಡ್ಕೊಂಡ್ ಬಂದು ಹೇಳಿಬಿಡ್ತಾನೆ.
ಆಯ್ತು, ಮಾತ್ ಮಾತಾಡ್ಕೊಂಬರ್ತಮ್ಮ.
ಏ ಹಳೆ ಪಿರಿಯ
ಹಾಂ ಮಾತಾಡ್ಕೊಂಬರ್ತಮ್ಮ, ಮಾತಾಡ್ಕೊಂಬರ್ರಿ.
ಬರ್ತಾನೆ ಬರ್ತಾನೆ.
ಬಾ ಇಲ್ಲಿ ಪಿರಿಯ.
ಅಲ್ಲಿ ಪಿರ್ಯ ನಾಲ್ಕೂವರೆ ಲಕ್ಷ ರೂಪಾಯಿ ಅಂತ ನಾವ. ನಾಲ್ಕೂವರೆ ಲಕ್ಷ ರೂಪಾಯಿ ಇದ್ದಿದ್ರ ಅವ್ನ ಕೈಕಾಲು ಸುದ್ದಿ ಮಾಡಿ ಅವ್ನ್ ಚಲೋ ಹೆಣ್ಣ ತೆಗೆದು ಮದ್ವಿ ಮಾಡ್ತಿದ್ದಲ್ಲ ನಾವ.
ಈಗೇನು ಅವಂಗ ನಾಲ್ಕೂವರೆ ಲಕ್ಷ ರೂಪಾಯಿ ಕೊಟ್ಟ ಬಿಟ್ಟಿಲ್ಲ ನಾವ.
ಕೊಟ್ಟ ಬಿಟ್ಟಿಲ್ಲ ಹೌದಪ್ಪ, ಕೊಟ್ಟಿಲ್ಲ ಹೌದ.
ನಾ ಕುಂದಿರ್ತಾನೆ ಅಣ್ಣ,
ಈಗ ಹೂ ಅಂತ ಬಂದ್ಯಲ್ಲ.
ಹ್ಞೂ ಅನ್ ಮಾತಾಡ್ಕೊಂಡ್ ಬರ್ತಾನೆ ಅಂತ ಹೇಳೇನಿ ಅಮ್ಮ.
ನಾ
ಏ ಕೊಡಲ್ಲ ಒಂದ ಸುಮ್ಕ ಇರ್ತೀಯ, ಮಾತಾಡತ್ತಿಲ್ಲ ಇಲ್ಲಿ, ನಿನ್ ಸಮಾನ ಮಾತಾಡತ್ತಿಲ್ಲ ಇಲ್ಲಿ.
ಕುಂದಿರ್ತಾನ
ಏನು
ಕುಂದಿರ್ತಾನ ಮಾವ, ಕುಂದಿರ್ತಾನೆ.
ಮನ್ಯಾಗೂ ಹಂಗ ಮಾಡ್ತಾನ, ಇಲ್ಲಿ ಹೊರಗ್ ಬಂದಾಗ ಹಂಗ ಮಾಡ್ತಿ. ತೆಗದ್ ಬಿಡಲ್ಲ ಒಂದ.
ಹೋಲ್ ಬಿಡಮ್ಮ. ಏ ಕುಂದ್ರಲಿ ಕುಂದ್ರ ಕುಂದ್ರ.
ಹೇಳ ಪಿರ್ಯ ಹೇಳವಂಗ, ಇಲ್ಲ ಬಿಟ್ಟ ಬಿಡ್ತಾನ ನೋಡ ಒಂದ್.
ಹಾಂ ಹೇಮ್ಮ. ಏನು ನೋಡಿ ಕಾಲಿಗೆ ಹಿಂಗೆ ಕಿತ್ಕೊಂಡು ಕುಂತು ಬಿಡ್ತಾನಪ್ಪ.
ಏ ಈಗ ಅಲ್ಲೇನ್ ಲೇ ಸುದ್ದ ಮಾಡ್ಕೊಂಡ್ ಬಂದ್ ಬರ್ತೇನೆ ನಾನು ಇಲ್ಲಿಗೆ.
ಈಗ
ನಾಲ್ಕೂವರೆ ಲಕ್ಷ ರೂಪಾಯಿ ಯಾವ ಕೊಡ್ತಾನ ಲೇ? ನಾಲ್ಕೂವರೆ ಲಕ್ಷ ಅವನ್ನ ಕಳಿಸ್ತೇನೆ ತೋ.
ಮತ್ತೆ ಈಗ ಎಷ್ಟು ಕೊಡೋಣ?
ನಾ ಸುಮ್ನ ನಿನ್ ಜೋಡಿ ಸುಮ್ನ ಬಂದೆಪ್ಪ ನಾನು.
ಏನರ ಒಂದು ಸ್ವಲ್ಪ ಮಾತಾಡಿ ಕಡಿಮೆ ಮಾಡಿ ಕೊಡೋಣ ತೋರಮ್ಮ ಅವಂಗ.
ಏನ್ ಮಾತಾಡ್ತಿರೋ ಮಾತಾಡ್ಕೊಂಬರ್ರಿ, ಅವನ್ನ ಕಳಿಸ್ತಾನ ಹಂಗಂದ್ರ.
ಹ್ಞೂ ಆಯ್ತು ಸರಿ ತೋಮ್ಮ. ಏಯ್ ಕುಂತಲ್ಲ ಬಾ, ಎದ್ದು ಸ್ವಾಮಿಯಾರ ಅಂತೇಳಿ ಹೋಗೋಣ ಬಾ, ಹೋಗುಂ ಬಾ, ಅವ್ರು ಕೂಡ ಮಾತಾಡೋಣಂತ ಬಾ. ಸ್ವಾಮಿಯಾರ
ನಮಸ್ಕಾರ.
ಅದ ರೊಕ್ಕದ ಹೇಳಿದ್ನಲ್ರಿ, ಅದು ನೋಟ ಏನೋ ಒಟ್ಟು ಕಡಿಮೆ ಮಾಡ್ರಿಪ್ಪ.
ಹಾಂ ಹೌದಪ್ಪ. ಕಡಿಮೆ ಅಂದ್ರೆ ಹೆಂಗಾಕೈತಿ ತಮ್ಮ, ನಮ್ದು ಮಿನಿಮಮ್ ರೊಕ್ಕನ ಅಷ್ಟು ಇರ್ತೈತಿ, ಹೆಂಗೆ ಮಾಡ್ಬೇಕಪ್ಪ ಕಡಿಮೆ ಅಂದ್ರೆ?
ಏ ನೋಡ್ರಿ, ಒಂದು ಹನ್ನೊಂದು ರೂಪಾಯ್ದಾಗ ಮಾಡಿಕೊಡ್ರಿ, ಹನ್ನೊಂದು ರೂಪಾಯ್ದಾಗ ಮಾಡಿಕೊಡ್ರಿ.
ಹಾಂ ಅಲ್ಲೋ ತಮ್ಮ, ಹನ್ನೊಂದು ರೂಪಾಯಿ ನನ್ನೊಂದು ಉಳ್ಳಾಗಡ್ಡಿ ಬರೋದಿಲ್ಲ ನಿನಗೆ.
ಹೌದ್ರಾ?
ಏ ಹೆಂಗೆ ಮಾತಾಡ್ತೀವೋ ತಮ್ಮ, ಎತ್ತಾಗ ಮಾತಾಡ್ತೀನಿ ನೀನು?
ಇಪ್ಪತ್ತೊಂದು ರೂಪಾಯಿ ಕೊಡ್ತೇವ್ರಿ. ಅವಂದು ನೋಡ್ರಿ ಪರಿಸ್ಥಿತಿ ಹಿಂಗೈತಿ.
ನೋಡಪ್ಪ ಅವ್ನ ಪರಿಸ್ಥಿತಿ ನೋಡಿ, ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಕೊಡು ಹೋಗ್ಲಿ, ಕಡಿಮೆ ಮಾಡಿ ಎರಡು ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ ರೂಪಾಯಿ ಕೊಡ.
ಏ ಬ್ಯಾಡ್ರಿ, ಅಷ್ಟು ಆಗೋದಿಲ್ಲ.
ಹಾಂ
ಏನಾರು ಮಾಡಿ ಮಾವಿಗೆ ಹೇಳಿ ಕೊಡಿಸ್ತೇನೆ.
ಹಾಂ
ಐವತ್ತೊಂದು ರೂಪಾಯಿ ಕೊಡ್ತಾನಂತ ತೋರಿ.
ಇಲ್ಲ ತಮ್ಮ, ನೋಡಪ್ಪ, ಅವಂಗ ದಿಗ್ಬಂಧನ ಮಾಡ್ಬೇಕು, ಮನೆಗೆ ವಶೀಕರಣ ಮಾಡ್ಬೇಕು. ಅದ್ರಾಗ ಅವ್ನ ಕಾಲು ಸೀದಾ ಆಕತಿ, ಅವ್ನ ಕನ್ಯೆನೂ ಸಿಗತೈತಿ, ಲಗ್ನನೂ ಆಕತಿ ಅವಂದ. ನೋಡಿ ಹೆಂಗೆ ಮಾಡ್ತಿ.
ಏ ಭಾಳ ಆಕತ್ರಿ ರೊಕ್ಕ, ಅಷ್ಟೆಲ್ಲ ಬೇಡ.
ಹಾಂ
ಒಂದು ನೂರ ಹನ್ನೊಂದು ಹನ್ನೊಂದು ರೂಪಾಯಿ ಕೊಡ್ತಾನಂತ, ಅದನ್ನ ಮಾಡಿ ಪಾಪ ಪುಣ್ಯ ಬರ್ತೈತೆ ರೀ ಸರ್.
ಹಾಂ ಇಲ್ಲ ತಮ್ಮ, ಆಗುದಿಲ್ಲ ತಮ್ಮ, ಆಗುದಿಲ್ಲ, ಅಷ್ಟಂತೂ ಆಗುದಿಲ್ಲ.
ಮತ್ತು ಏನಂತೀರಿ, ಒಂದು ಮಾತು ಫೈನಲ್ ಹೇಳಿಬಿಡ್ರಿ ನೀವು.
ನೋಡಪ್ಪ, ಲಾಸ್ಟಿಗೆ ನೋಡಪ್ಪ, ಹತ್ತು ಸಾವಿರದ ಒಂದು ರೂಪಾಯಿ ಕೊಡ, ಅದ್ರ ಮ್ಯಾಲ ಒಂದು ರೂಪಾಯಿ ಕಡಿಮೆ ಆಗೋದಿಲ್ಲ ಅದಕ್ಕಿಂತ ಕೆಳಗೆ.
ಏ ಬ್ಯಾಡ್ರಿ ಸ್ವಾಮಿಯವ್ರ, ನಮ್ಮ ಮಾವ ಕೊಟ್ಟರು ಆತು ಬಿಟ್ರು ಆತು, ನನ್ನ ಕೈಲಿರಾದ್ರೂ ಕೊಡ್ತಾನೆ.
ಹಾಂ ಹೇಳಪ್ಪ.
ನಮ್ಮ ಮಳ್ಯಾನ ಬಾಳೆ ಸುದ್ದಾಗ್ಲಿ.
ಹಾಂ
ಸಾವಿರದ ಹನ್ನೊಂದು ನೂರ ಒಂದು ರೂಪಾಯಿ ಕೊಡ್ತಾನೆ, ಮಾಡಿ ಪುಣ್ಯ ಬರ್ತೈತೆ ನಿಮಗೆ.
ಹಾಂ ಹಾಂ ಹಾಂ
ನಿಮ್ಗೆ ನೆನೆಸ್ತೀವಿ, ಅದು ಮಾಡಿ ಕೊಟ್ಟು ಬಿಡ್ರಿ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ. ಹಿಂಗ್ ಮಾಡೋದಾದ್ರೆ ನಮ್ಮ ತೋಟಕ್ಕೆ ಬರ್ಲೇಬೇಡ್ರಿ ನೀವು.
ಲೇ ಲೇ ಲೇ
ತಮ್ಮ, ಅಲ್ಲೆಲ್ಲೋ ಸಾಮಾಡೋದ ಕಾಲ ಪಾದ ಎಲ್ಲಿ ಇರ್ತಾವ ಹೆಂಗೋ ತಮ್ಮ ನೀನು.
ಅದು ಕಾಲ್ಸ ಮಾಡಲಿ, ಎಲ್ಲೆಲ್ಲಾರು ಮುಟ್ಟು ಸಾ ಮಾಡ್ತೀಯಲ್ಲ ಲೇ, ಕಾಲ್ಸ ಮಾಡವನ
ಹಾಂ ತಮ್ಮ, ಇಡೀ ಇದೊಂದು ಉಳ್ಳಾಗಡ್ಡಿ ಥರ ಹಾಕು, ಹಾಕೊಂಡೋಗ ಮನೆಗೆ ಬಂದ ಇದು ಮಾಡ್ತಾನಂತ ಇಡೀ.
ಸುಗ. ಇದನ್ನ ರೊಕ್ಕ ಕೊಡ ಅವ್ರಿಗೆ, ಕೊಟ್ಟು ಕಾಲ್ಸ ಮಾಡಿ ಇನ್ನೊಮ್ಮೆ.
ಸ್ವಾಮಿಯರ, ಅದನ್ನ ತಗೋರಿ. ಇನ್ನು ಈಗ ತಗೋರಿ ಅದನ್ನ.
ನೋಡ್ರಪ್ಪ ಆಯ್ತಮ್ಮ ಈಗ.
ಉಳಿದ್ದೇನೈತಲ್ರಿ, ಅಲ್ಲಿ ಮನೆಗೆ ಬಂದು
ಹಾಂ, ಏ ಮತ್ತೂ ಅಲ್ಲೇ ಸಹ ಮಾಡ್ತಾನ ನೋಡು ಮರಯ್ಯ, ಹೇಳಾರ ಕೂಡ ಅವಂಗ.
ಸಾಮಾಡ್ಲಿ ಸಾಮಾಡ. ಹಾಂ, ಉಳಿದಿದ್ದು ಅಲ್ಲಿ ಮನೆಗೆ ಬಂದು ಒಟ್ಟು ಇದು ಮಾಡಿ ಕೊಟ್ರೆ ಎಲ್ಲ ಅಮೌಂಟ್ ಅಲ್ಲೇ ನಿಮಗೆ ಕೊಡಿಸ್ತೇನೆ.
ಆಯ್ತಾಯ್ತಮ್ಮ, ಆಯ್ತಮ್ಮ, ಆಯ್ತಾಯ್ತು, ಹೋಗ್ಬರ್ರಿ.
ಬರ್ತೇವೆ ತಗೋರಿ.
ಆಯ್ತಮ್ಮ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ನಡಿಲಿ, ನಡಿ.
ಒಂದು ಅರ್ಧ ಊಟಿ, ಒಂದು ಹಾಫ್ ಬಿರಿಯಾನಿ ಕರೆಕ್ಟ್ ಆಯ್ತಿದೆ. ಅಲ್ಲ, ನನಗೆ ಕನ್ಯೆ ಸಿಕ್ಕಿದ್ರೆ ನಾ ಹೆಂಗೆ ಊರು ಊರು ತಿರ್ಕೊಂತ ಮಂತ್ರ ಹೇಳ್ಕೊಂತ ನಾ ಯಾಕೆ ಅಡ್ಡಾಡ್ತಿದ್ದೆ? ಹಾಂ, ಈ ಊರಾಗ ಇವನ್ನ ಬಂದಾತ, ಮತ್ತೆ ಮುಂದಿನ ಊರಿಗೆ ಹೋಗು. ನಿನ್ನ ನೆಟ್ಟಿಗಿದ್ದವ ನನಗೆ ಕನ್ಯೆ ಸಿಗೋಲ್ವ, ಇವ ಸೊಟ್ಟಿಗಿದ್ದಂಗೆ ಇವಂಗ ಯಾವ ಸಿಗ್ಬೇಕು? ಆತು, ಅದೊಂದು ಊರಾಗ ಅದೊಂದು ಮುಣಿಗಾತ, ಮತ್ತೆ ಮುಂದಿನ ಊರಿಗೆ ಹೋಗು. ನಡ್ರಿಪ್ಪ ಇನ್ನಪ್ಪ ಶಿವ. ಇದು ಇವ್ರ ಗದ್ದಲಾಗ ನೋಡಲ್ಲ, ನಮ್ಮ ನವ್ರಿ ಬಿಟ್ಟು ಹೋದೆ. ತಡಿಪ್ಪ, ತಗೊಂಡ್ ಓ ಮುಳಗಡ್ಡಿಯ ನಮ್ಮ.